ನೀವು ದವಾಖಾನಿಗೆ ಹೋಗ್ತಿರಲ್ಲ, ಅಲ್ಲಿ ಎರಡು ಮೆಥಡ್ ಇರ್ತಾವ. ಒಂದು ಕ್ಯೂರೇಟಿವ್ ಮೆಥಡ್, ಇನ್ನೊಂದು ಪ್ರಿವೆಂಟಿವ್ ಮೆಥಡ್ ಅಂತಾರೆ. ಎರಡು ಮೆಥಡ್ಸ್ ಇರ್ತಾವ. ಅಂದ್ರೆ ಒಬ್ಬನಿಗೆ ಆರಾಮ್ ಮಾಡಬೇಕಾಗಿದ್ದರೆ ಎರಡು ಮೆಥಡ್ ಯೂಸ್ ಮಾಡ್ತಾರೆ. ಒಂದು ಕ್ಯೂರೇಟಿವ್ ಮೆಥಡ್, ಇನ್ನೊಂದು ಪ್ರಿವೆಂಟಿವ್ ಮೆಥಡ್. ಕ್ಯೂರೇಟಿವ್ ಮೆಥಡ್ ಏನು ಅಂದ್ರೆ, ಒಬ್ಬ ರೋಗಿ ಹೋಗ್ತಾನಲ್ಲ, ಹೋದ್ಮೇಲೆ ಅವನಿಗೆ ಆರಾಮ ತಪ್ಪದ ಮೇಲೆ, ರೋಗ ಆದ ಮೇಲೆ ದವಾಖಾನಿಗೆ ಹೋಗ್ತೀವಲ್ಲ, ಅವಾಗ ಆಪರೇಷನ್ ಮಾಡ್ಲಿ, ಗುಳಿಗೆಯರ ಕೊಡ್ಲಿ, ಇನ್ನೊಂದ್ ಏನಾರ ಮಾಡ್ಲಿ, ಅವ್ರು ಆರಾಮ್ ತಪ್ಪದ ಮೇಲೆ ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಏನೇನದು ರೋಗ ಹೋಗಕ್ ಕೊಡ್ತಾರಲ್ಲ, ಅದು ಕ್ಯೂರೇಟಿವ್ ಮೆಥಡ್ ಅಂತಾರ ಅದಕ್ಕೆ. ಮತ್ತು ರೋಗ ಬರ್ಲಾರ್ದಂಗ ನೋಡ್ಕೊಳ್ಳೋದೊಂದೈತಲ್ಲ, ಅದಕ್ಕೆ ಪ್ರಿವೆಂಟಿವ್ ಮೆಥಡ್ ಅಂತಾರೆ. ಅಂದ್ರೆ ರೋಗ ಬರ್ಲಾರ್ದಂಗ ನೋಡ್ಕೊಳ್ಳೋದು. ಈಗ ನಿಸರ್ಗ ಚಿಕಿತ್ಸಾ ಕೇಂದ್ರ ಐತೆ, ಅದು ಏನು ಅಂದ್ರೆ ರೋಗ ಬರ್ಲಾರ್ದಂಗ ನೋಡ್ಕೊಳ್ಳೋದು. ದೇಹ ಕೆಡ್ಲಾರ್ದಂಗ ನೋಡ್ಕೊಳ್ಳೋದಕ್ಕೆ ಏನೈತಲ್ಲ, ಅದು ನಿಸರ್ಗ ಚಿಕಿತ್ಸಾ ಕೇಂದ್ರ ಅಂತಾರೆ. ಮನಸ್ಸು ಕೆಡ್ಲಾರ್ದಂಗ ಒಂದು ಪ್ರಿವೆಂಟಿವ್ ಮೆಥಡ್ ಐತಲ್ಲ, ಇದಕ್ಕೆ ಆಧ್ಯಾತ್ಮ ಅಂತಾರೆ. ಇದು ಮನಸ್ಸಿನ ನಿಸರ್ಗ ಚಿಕಿತ್ಸಾ ಕೇಂದ್ರ, ಇದು ಆಧ್ಯಾತ್ಮ ಪ್ರವಚನ. ಇದೊಂದು ಮನಸ್ಸಿನ ನಿಸರ್ಗ ಚಿಕಿತ್ಸಾ ಕೇಂದ್ರ. ಏನೂ ಇಲ್ಲ, ನಾ ಏನು ಕೆಟ್ಟದು ಮಾಡೀನಿ ಅಷ್ಟು ಬಿಟ್ಟರೆ ಸಾಕು, ಏನೂ ಮಾಡೋದು ಬೇಕಾಗಿಲ್ಲ, ಬಹಳ ಏನೂ ಬಹಳ ಮಾಡೋದು ಬೇಕಾಗಿಲ್ಲ. ನಾ ಏನು ಕೆಟ್ಟದ್ದು ಅಂತ ನನಗನಿಸೈತಿ, ಬಿಟ್ಟರೆ ಸಾಕಷ್ಟೆ. ಒಬ್ಬ ಮನುಷ್ಯ ಇದ್ದ, ಅವನ ಹೆಸರ ನಾಮದೇವ ಅಂತ ಹೇಳಿ ಅವನ ಹೆಸರು. ಅವ ಬರೇ ಮಂದಿಗೆ ಹೊಡಿ ಬಡಿ, ಕೊಲೆ ಮಾಡು, ಮೋಸ ಮಾಡು ಅಂತಿದ್ದ. ಒಂದು ದಿವಸ ಸಾಯಂಕಾಲ ಒಬ್ಬ ಮನುಷ್ಯನ ವ್ಯಾಪಾರಿ ಇದ್ದ, ಅವನಿಗೆ ಕೊಲೆ ಮಾಡಿ ಅವನ ಸಂಪತ್ತೆಲ್ಲ ತಗೊಂಡು ಮಾರು ವೇಷದಲ್ಲಿ ಒಂದು ಗುಡಿ ಮುಂದೆ ಕುಂತ. ಅವನಿಗೆ ಕೊಲೆ ಮಾಡ್ದ. ಅದೇ ದಿವಸ ಸಾಯಂಕಾಲ ಒಬ್ಬ ಹೆಣ್ಮಗಳು ಒಂದು 5 ವರ್ಷದ ಮಗುವಿನ ಕೈಯಾಗ ಹಿಡ್ಕೊಂಡು, ಕೈಯಾಗ ಒಂದಿಷ್ಟು ಎಣ್ಣೆ ಬತ್ತಿ ಹಿಡ್ಕೊಂಡು ಅಳ್ಕೊಂತ ಇವ ಯಾ ಗುಡಿಯಾಗ ಕುಂತಿದ್ದಲ್ಲ ಆ ಗುಡಿಗೆ ಬಂದು, ಆ ಗುಡಿಗೆ ಬಂದು ದೇವರಿಗೆ ಎಣ್ಣೆ ಹಾಕಿ ಬತ್ತಿ ಇಟ್ಟು ದೀಪ ಹಚ್ಚಿ ಕಣ್ಣೀರು ಸುರಿಸ್ತಾಳ ಆ ತಾಯಿ. ಭಗವಂತ, ನಿನ್ನೆ ಸಾಯಂಕಾಲ ಯಾರೋ ನನ್ನ ಗಂಡನಿಗೆ ಕೊಲೆ ಮಾಡ್ಯಾರ, ಯಾರು ಅಂತ ಗೊತ್ತಿಲ್ಲ. ನನ್ನ ಮಗ ತಂದೆ ತಂದೆ ಅಂತ ಕೂಗಿ ಕರೆಯಕತ್ತಾನಲ್ಲ, ನನ್ನ ಮಗುವಿಗೆ ತಂದೆ ಅಂತ ತೋರ್ಸಂದ್ರೆ ಯಾರಿಗೆ ತೋರಿಸಿಲ್ಲ. ನಾನು ವಿಧವೆಯಾದೆ, ಸಂಪತ್ತು ಹೋತು, ನನಗಿನ್ಯಾರೂ ಸೇರುವುದಿಲ್ಲ ಭಗವಂತನೇ. ಯಾರು ನಾನೇನೂ ಪಾಪ ಮಾಡಿಲ್ಲ, ನನ್ನ ಮಗ ಪಾಪ ಮಾಡಿಲ್ಲ, ಆದ್ರೂ ನಮಗ್ಯಾಕೆ ಈ ಶಿಕ್ಷೆ? ನಾವು ಮಾಡದೇ ಇರುವ ತಪ್ಪಿಗೆ ನಮಗ್ಯಾಕ ಮೂಲ ಮಾಡದೆ ಭಗವಂತನೇ? ಈ ನುಡಿಗಳು ಅವ ನಾಮದೇವೇನು ಕುಂತಿತ್ತಲ್ಲ ಅವನಿಗೆ ಕೇಳ್ತು, ಗೊತ್ತಾತು ಈ ಹುಡುಗನ ತಂದೆ ಕೊಂದವ ನಾನ ಅಂತ ಗೊತ್ತಾಗಿತ್ತು.
ಯಾವಾಗ ಈ ಮಾತು ಕೇಳ್ದ ಕಣ್ಣೀರು ಬರಕ್ ಶುರುವಾದ ನಾಮದೇವನಿಗೆ.
ಟೈಮ್ ಆಯ್ತು.
ನಾಮದೇವನ ಕಣ್ಣೊಳಗ ಕಣ್ಣೀರು ಬರಾಕತ್ತು. ಹೋಗಿ ತಾನೇನು ಸಂಪತ್ತೆಲ್ಲ ತಗೊಂಡಿದ್ನಲ್ಲ, ಆ ಸಂಪತ್ತೆಲ್ಲ ಆ ತಾಯಿಯ ಉಡಿಯೊಳಗೆ ಹಾಕಿದೆಲ್ಲ ನಿನ್ನ ಮಗ ಮತ್ತು ನಿನ್ನ ಸಲುವಾಗಿ ಅಂತ ಕೊಟ್ಟ.
ಬೆಲ್ ಹೊಡಿತವ್ರು. ತೆರೀತು.
ಸೀದಾ ಗುಡಿಯೊಳಗೆ ಹೋಗಿ ಕಣ್ಣೀರು ಬರ್ತಾ ಇದ್ದು ದೇವರ ಪಾದಕ್ಕೆ ಹಣಿ ಹಚ್ಚಿ ಹೇಳ್ತಾನೆ, ಭಗವಂತ, ಇದು ಕೇವಲ ಕಣ್ಣೀರಲ್ಲ, ಇದು ದುಃಖದ ಕಣ್ಣೀರಲ್ಲ, ಇದು ಪಾಪದ ಕಣ್ಣೀರು. ಇದರಿಂದ ನಿನ್ನ ಪಾದ ತೊಳೆಯಕತ್ತೀನಿ ಭಗವಂತ.
ಚಪ್ಪಲಿ ಸಿಗೋಲ್ಲ.
ನಿನ್ನೆ ನಾನು ಕ್ರೂರಿಯಾಗಿದ್ದೆ, ಇಂದಲ್ಲ, ನನಗೆ ಗೊತ್ತಾಗಿದೆ ನಾನು ಮಾಡಿದ್ದು ತಪ್ಪು ಅಂತ. ನನ್ನ ಪಾಪವನ್ನ ತೊಳೆದುಕೊಳ್ಳಲು ಬಂದ ಪವಿತ್ರಾತ್ಮ ನಾನು ಕೃಪೆ ಮಾಡುವಂತ ಬೇಡ್ಕೊಂತಾನೆ ಭಗವಂತನಿಗೆ. ಭಗವಂತನ ಕೃಪೆ ಆಗ್ತದೆ ನಾಮದೇವನಿಗೆ. ಯಾವ ಕೈಯೊಳಗ ಚೂರಿ ಇತ್ತಲ್ಲ, ಚೂರಿ ಹೋತು, ಚಾಕು ಹೋತು. ಯಾವ ಬಾಯೊಳಗ ಹೊಡಿ ಬಡಿ ಕಡಿ ಅಂತಿತ್ತಲ್ಲ ಅದು ಹೋತು. ಯಾವ ಹೃದಯದೊಳಗ ಕ್ರೌರ್ಯ ಇತ್ತಲ್ಲ ಅದು ಹೋತು. ಕೈಯೊಳಗ ಚಾಕು ಹೋಗಿ ತಂಬೂರಿ ಬಂದಿತ್ತು, ತಾಳ ಬಂದಿತ್ತು. ಬಾಯಲ್ಲಿ ಹೊಡಿ ಹೋಗಿ ವಿಠಲನ ನಾಮಸ್ಮರಣೆ ಬಂದಿತ್ತು. ಹೃದಯದಲ್ಲಿ ಕ್ರೌರ್ಯ ಹೋಗಿ ಕರುಣೆ ಬಂದಿತ್ತು. ಅವಾಗ ಅವನೊಳಗೊಬ್ಬ ಸಂತ ಶರಣ ನಾಮದೇವ ಜನ್ಮ ತಾಳಿದ್ದ. ಸುಮ್ಮನೆ ತಪ್ಪಾಗೈತಿ ಅಂದಿದ್ದ ಅಷ್ಟೇ, ಏನೂ ಮಾಡಿದ್ದಿಲ್ಲವ, ಮಾಡಿದ್ದ ತಪ್ಪಾತು. ಎಷ್ಟು ಸರಳದ ಅಂದ್ರ ನೀವು ನೋಡಿ, ಒಬ್ಬ ಮನುಷ್ಯ 60 ವರ್ಷ ತಗೊಂಡನ ಪಾಪ ಮಾಡಾಕ. ಪಾಪ ಮಾಡ್ಲಿಕ್ಕೆ 60 ವರ್ಷ ಹಿಡ್ದೈತಿ ಮನುಷ್ಯನೇ, ಪುಣ್ಯಾತ್ಮನಾಗ್ಲಿಕ್ಕೆ 60 ಗಳಿಗೆ ಸಾಕಷ್ಟೇ. ಪಾಪ ಮಾಡೋದು ಕಷ್ಟ ಐತಿ, ಪುಣ್ಯವಂತ ಆಗೋದು ಬಹಳ ಸರಳ ಐತಿ ಜಗತ್ತಿನೊಳಗೆ. ನಾವೇನ್ ತಿಳ್ಕೊಂಡಿವಿ, ಪುಣ್ಯವಂತ ಆಗೋದು ಬಹಳ ಕಷ್ಟ ಐತಪ್ಪ ಅಂತ ತಿಳ್ಕೊಂಡಿವಿ. ಪಾಪ ಮಾಡ್ಲಿಕ್ಕೆ 60 ವರ್ಷ ಹಿಡೀತು, ಪುಣ್ಯವಂತ ಆಗ್ಲಿಕ್ಕೆ ಏನೂ ಇಲ್ಲ. ಸುಮ್ಮನೆ ಒಂದು ಕ್ಷಣ ನಾ ಮಾಡಿದ್ದು ತಪ್ಪು ಅಂದ್ರೆ ಸಾಕು, ಪುಣ್ಯವಂತ ಆಗ್ತಾನ ಅಂತ. ಏನ್ ಇಷ್ಟು ದಿವಸ ಕುಡಿದು ತಿಂದು ಏನ ಮಾಡಿಯಲ್ಲಪ್ಪ, ನೀನು ಮನೆಯ ಹೊಸ್ತಿಲನ್ನು ಬಿಟ್ಟು ಪ್ರವಚನಕ್ಕೆ ಬರುವಾಗ ನೀನು ಪಾಪಿ ಇರಬಹುದು. ಹಿಂದೆ ಎಷ್ಟರ ಕುಡಿ, ಎಷ್ಟರ ಆಡು, ಏನಾರ ಮಾಡು, ಎಲ್ಲ ಹಾಳು ಮಾಡಿದ್ದಾಯ್ತು. ಮನ್ಯಾಗ ಹೆಣ್ಮಕ್ಳಿಗೆ ಹೊಡೆದು ಬಡದು ತೊಂದರೆ ಕೊಟ್ಟು ದುಃಖ ಕೊಟ್ಟಿದ್ದಾಯ್ತು. ಇವತ್ತು ನೀನು ಒಂದು ಸಂಕಲ್ಪ, ನಿನ್ನೆ ನಾನು ಪಾಪಿ, ಇಂದಲ್ಲ, ನನ್ನ ಮನಸ್ಸು ಒಂದು ಸಂಕಲ್ಪ ಮಾಡಿದೆ, ನಾನು ಇಂದು ಪವಿತ್ರ ಆಗಬೇಕು ಅಂತ ಮನಸ್ಸು ಸಂಕಲ್ಪ ಮಾಡ್ತು ಅಂದ್ರ ನಿನ್ನ ಕಾಲು ಹೊಸ್ತಿಲು ಹೊರಗಿಟ್ಟಾಗ ಪಾಪಿಯಾಗಿದ್ದೆ.
ಸಂಕಲ್ಪ ಮಾಡಿಬಿಡುತ್ತೆ.
ಈ ಸದ್ಭಾವದಿಂದ ನಾನು ಮನೆಗೆ ಹೋದ್ರ ನನ್ನ ಕಾಲು ಬಲಗಾಲ ಹೊಸ್ತಿಲೊಳಗಿದ್ದಾಗ ನಾನು ಪುಣ್ಯಾತ್ಮನಾಗಿ ಮನೆ ಪ್ರವೇಶ ಮಾಡ್ತೀನಿ.
ಯಾರು ಇದು ಮತ್ತೆ
ಇದು ಸಂಕಲ್ಪ. ಏನೂ ಇಲ್ಲ, ನಾನು ಮಾಡಿದ್ದು ತಪ್ಪ ಅಂತ ಗೊತ್ತಾದ್ರೆ ಸಾಕಷ್ಟೆ.
ಸುಮ್ಮನೆ ಸಂಕಲ್ಪ ಮಾಡ್ಲತ್ತಾರ ನೋಡಿ.
ಇಷ್ಟು ದಿವಸ ನಾನು ತಂದೆ ತಾಯಿಗಳಿಗೆ ನೋವು ಮಾಡಿರಬಹುದು, ಹಿಂದೆ ನಾನು ತಪ್ಪು ಮಾಡಿದ್ದೇನೆ, ಅವರು ಜನ್ಮ ಕೊಟ್ಟವರ ಸೇವೆ ಮಾಡಬೇಕು ಅಂತ ಮನಸ್ಸಿನೊಳಗೆ ಬಂತು, ಪುಣ್ಯಾತ್ಮ ನೀನಷ್ಟೇ. ಮಾಡಿದ್ದು ತಪ್ಪು ಅಂತ ಬಂತು ಅಂದ್ರೆ ಪುಣ್ಯಾತ್ಮ.
ಬಸದ ಹುಡುಗ.
ನಿನ್ನೆ ನಿನ್ನ ಕಣ್ಣ ಕೆಟ್ಟದ್ದನ್ನು ನೋಡಿರಬಹುದು, ನಿನ್ನ ಕಾಲ ಕೆಟ್ಟದ್ದರ ಕಡೆ ಹೆಜ್ಜೆ ಹಾಕಿರಬಹುದು, ನಿನ್ನ ಕೈ ಕೆಟ್ಟದ್ದನ್ನ ಮುಟ್ಟಿರಬಹುದು, ನಿನ್ನ ನಾಲಿಗೆ ಕೆಟ್ಟದ್ದನ್ನ ರುಚಿಸಿರಬಹುದು. ನಿನ್ನೆ ಇಂದಲ್ಲ. ನಿತ್ಯಗೊಮ್ಮೆ ನಿತ್ಯ ಮರಣ, ಎದ್ದಗಳಿಗೆ ಹೊಸತು ಜನನ. ಯಾವಾಗ ನಾ ಬೆಳಗ್ಗೆ ಎದ್ದೆ ನನ್ನ ಹೊಸ ಹುಟ್ಟು.
ಹೇಳಮ್ಮ.
ಮನುಷ್ಯನ ಹೊಸ ಹುಟ್ಟು ಯಾವುದು ಅಂದ್ರೆ ಹೊಸ ಆಲೋಚನೆ, ಹೊಸ ವಿಚಾರ ಯಾವಾಗ ವ್ಯಕ್ತಿಯ ಹೃದಯದೊಳಗೆ ಜನನ ಆಗ್ತೈತಲ್ಲ, ಅದ ಹೊಸ ಹುಟ್ಟು.
ಹೇಳಮ್ಮ. ಇಲ್ಲ, ಗ್ರೌಂಡಾಗ ಹಾಂ, ಬರ್ತೀವಿ ಒಂದು 10 ನಿಮಿಷ.
ನಾವು ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಂತೀವಲ್ಲ, ಹುಟ್ಟು ಹಬ್ಬ ಅಂದ್ರ ಈ ಸಾಯುವ ದೇಹಕ್ಕ ಇದ್ರ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಹುಟ್ಟು ಹಬ್ಬ ಅಲ್ಲ.
ಒಂದು 10 ನಿಮಿಷ. ಹಾಂ. ಹ್ಞೂ.
ಸಾಯದೇ ಇರುವಂಥ ಒಂದು ಸತ್ಯದ ಸಂಕಲ್ಪ, ನಾನು ಪವಿತ್ರ ಆಗಬೇಕು ಎನ್ನುವಂಥ ಸಂಕಲ್ಪ ನಿನ್ನ ಹೃದಯದೊಳಗೆ ಜನ್ಮ ತಾಳತು ಅಂದ್ರೆ ಅದು ನಿನ್ನ ಹೊಸ ಹುಟ್ಟು. ಆ ಹುಟ್ಟೆ ಈ ಜಗತ್ತಿಗೊಂದು ಹಬ್ಬ ಆಗ್ತೈತಿ. ಇದು ನಿಜವಾದ ಹುಟ್ಟು ಹಬ್ಬ.
ಹೇಳು.
ಇದು
ಹಾಂ.
ಮನುಷ್ಯ ಹಚ್ಚಿದ ದೀಪ ಹಚ್ಚಿ ಹುಟ್ಟು ಹಬ್ಬ ಮಾಡಿಕೊಳ್ಳೋದಲ್ಲ, ಆರಿಸಿ ಹುಟ್ಟು ಹಬ್ಬ ಮಾಡಿಕೊಳ್ಳೋದಲ್ಲ, ಒಳಗೊಂದು ಸಂಕಲ್ಪದ ದೀಪ ಹಚ್ಚಿ ಹುಟ್ಟು ಹಬ್ಬ ಮಾಡ್ಕೋಬೇಕು.
ಹೇಳು. ಹಾಂ, ಇಲ್ಲಿ ಪ್ರವಚನದಾಗಿದ್ದೀನಿ. ಹಾಂ, ಸರಿ ಸರಿ. ಹಾಂ, ಸರಿ.
ಆಗ ಜಗತ್ತು ನಗುತ್ತದದು. ಮನುಷ್ಯನೊಳಗೊಂದು ಅಂಥ ಸಂಕಲ್ಪ ಹುಟ್ಟಿತು ಅಂದ್ರ ನೀ ಸೂರ್ಯನಿಗೆ ನಮಸ್ಕಾರ ಮಾಡೋದು ಬೇಡ, ನಾನು ಪಾಪಾತ್ಮ ಅಲ್ಲ, ಈ ಕ್ಷಣದಿಂದ ನಾನು ಪುಣ್ಯವಂತ, ನಾನು ಹಿಂದೇನಾದರೂ ಮಾಡಿರಬಹುದು, ಈ ಕ್ಷಣದಿಂದ ನಾನು ತಪ್ಪನ್ನು ಮಾಡುವುದಿಲ್ಲ ಅನ್ನೋ ಒಂದು ಸಂಕಲ್ಪ ನಿನ್ನ ಹೃದಯದೊಳಗೆ ಜನ್ಮ ತಾಳ್ತು ಅಂದ್ರ ನೀನು ಬೆಳಗ್ಗೆದ್ದು ಸೂರ್ಯನಿಗೆ ನಮಸ್ಕಾರ ಮಾಡುವುದು ಬೇಕಾಗಿಲ್ಲ, ಸೂರ್ಯನೇ ನಿನ್ನ ನಮಸ್ಕಾರ ಮಾಡ್ಲಿಕ್ಕೆ ಬರ್ತಾನೆ. ನೀನು ವಾಯು ವಿಹಾರಕ್ಕೆ ಹೋಗೋದು ಬೇಡ, ಗಾಳಿಯೇ ವಿಹಾರ ಮಾಡ್ಕೊಂತ ನಿನ್ನನ್ನು ಸ್ಪರ್ಶ ಮಾಡ್ಬೇಕಂತ ಬರ್ತದೆ. ನೀನು ತುಂಗಭದ್ರೆಯ ದಡಕ್ಕೆ ಹೋಗಿ ಸಂಧ್ಯಾ ವಂದನೆ ಮಾಡೋದು ಬೇಕಾಗಿಲ್ಲ, ತುಂಗಭದ್ರೆಯ ಹರಿದು ನಿನ್ನಂಥ ಪುಣ್ಯಾತ್ಮನ ಪದತಲ ಸ್ಪರ್ಶಿಸಲಿಕ್ಕೆ ತುಂಗೆ ಓಡಿ ಬರ್ತಾಳೆ. ಅದು ಪವಿತ್ರಾತ್ಮನಾಗುವ ಸಂಕಲ್ಪ. ಮನುಷ್ಯ ಅಂಥದ್ದೊಂದು ಸಂಕಲ್ಪ ಮಾಡಬೇಕು, ಅದು ಬಹಳ ಮುಖ್ಯ ಇರ್ತದೆ. ಮನುಷ್ಯನಿಗೆ ಗೊತ್ತಿರಬೇಕಿದು, ಪಾಪ ಮಾಡೋದು ಬಹಳ ಕಷ್ಟ ಐತಿ, ಕಳು ಮಾಡೋದು ಬಹಳ. ಸುಮ್ಮನೆ ಅಗಳಿ ಹಾಕಿರ್ತಿದ್ರು, ತಿಳ್ಕೊಂಡಿದ್ದವ. ಹಿಂಗ ಊರಾಗ ಅಡ್ಡಾಡ್ಕೊಂತ ಹೋಗಿದ್ದ. ಆ ಊರಿಗೊಂದು ಸರ್ಕಸ್ ಬಂದಿತ್ತು. ಅವ ಸರ್ಕಸ್ನೇವ್ ಏನ್ ಮಾಡ್ತಿದ್ದ ಅಂದ್ರ, ಈ ಕಡೆ ಒಂದು ಕಂಬ ಹೋದಿದ್ರು, ಈ ಕಡೆ ಒಂದು ಕಂಬ ಹೋದಿದ್ರು, ಅದಕ್ಕೊಂದು ತಂತಿ ಕಟ್ಟಿದ್ರು, ಡ್ರಮ್ ಸೆಟ್ ಬಾರಿಸೋರು ಮಂದಿ ಕುಂತಿದ್ರು, ನೂರ್ ನೂರ್ ಮಂದಿ. ಕ್ಯಾಕಿ ಹೊಡೆಯವ್ರೇನು, ಡ್ರಮ್ ಸೆಟ್ ಬಾರಿಸೋರೇನು, ಅವ ಓಡಿ ಬಂದು ಆ 15 ಫೀಟಿಂದ ಇದು ಇತ್ತಲ್ಲ ತಂತಿ ಜಿಗದವ.
ಗಾಡಿ ಎಲ್ಲಿ ಬಿಟ್ರಿ?
ಅವ ಕಳ್ಳಂದ, ಇದು ನನಗೆ ಒಳ್ಳೆ ಫ್ರೆಂಡ್ ಆಗ್ತಾನಿವ, ಇಂಥವನ್ನ ಹುಡುಕಕತ್ತಿದ್ ನಾನು. ಎಲ್ಲ ಮಂದಿ ಹೋದ್ರು. ಮಂದಿ ಹೋದ್ಮೇಲೆ ಅವ ಕೇಳ್ದವ ಸರ್ಕಸ್ ಮಾಡೋನಿಗೆ, ಅಲ್ಲ, ಇಷ್ಟೆಲ್ಲ 15 ಫೀಟ್ ಜಿಗಿದು ಸರ್ಕಸ್ ಮಾಡಿದಲ್ಲ, ನಿನಗೆ ಎಷ್ಟು ಸಿಗ್ತೈತಿ?
ಎಲ್ಲರೂ ಹೋಗ್ಬೇಕು ಒಂದೇ ಸತಿಗೆ.
ಅವ ಅಂದ, ಎಷ್ಟು ಸಿಗುತ್ತಪ್ಪ, ಒಂದು 200-300 ರೂಪಾಯಿ ಆಗುತ್ತೆ ಅಂದ ಅವ ಸರ್ಕಸ್ ಮಾಡವ. ಅವಾಗ ಅವ ಅಂದ, ಇದನ್ನು ಬಿಡು, ನಾನು ಕೂಡು ಬಾ, 10,000 ರೂಪಾಯಿ ಕೊಡ್ತೀನಿ ಇವತ್ತು ಒಂದು 10 ನಿಮಿಷಕ್ಕೆ ಅಂದವ. ಏ ಬರ್ತೀನಿ ಬಿಡು ಅಂದವ. ಈಗ ರಾತ್ರಿ 12 ಗಂಟೆಗೆ ಇಂಥ ಜಾಗಕ್ಕೆ ಬಾ ಅಂದ. ಬರ್ತೀನಿ ಅಂದವ. 10,000 ರೂಪಾಯಿ ಸಿಗ್ತೈತಿ 10 ನಿಮಿಷಕ್ಕೆ ಅಂದ್ರೆ ಯಾಕೆ ಒಲ್ಲೆ? ಅವರಿಬ್ರು ಕೂಡಿದ್ರು. ಕಳ್ಳ ಸರ್ಕಸ್ ಮಾಡ. ಅವ ಮೆಲ್ಲಕ್ಕೆ ಕಳ್ಳ ಕರ್ಕೊಂಡು ಹಿತ್ತಲ ಬಾಗಲ ಹತ್ರ, ನೋಡು ಇದು ಶ್ರೀಮಂತರ ಮನೆ ಕಂಪೌಂಡ್ ಐತಲ್ಲ, ಇದೊಂದು 10 ಫೀಟ್ 15 ಫೀಟ್ ಐತಿ ಇದು ಐತಿ ಬಿಡು ಅಂದ. ನೀ ಏನೂ ಮಾಡ್ಬೇಕಾಗಿಲ್ಲ, ಇದನ್ನ ಓಡಿ ಬಂದಲ್ಲಿ ಹಂಗ ಹಾರದಲ್ಲ, 15 ಫೀಟ್ ಹಾರಿ ಅಗಳಿ ತೆಗೆದ್ಬಿಡು, 10,000 ರೂಪಾಯಿ ತಗೊಂಡು ಹೋಗ್ಬಿಡು. ಅವ ಅಂದ, ಇದೇನ್ 15 ಫೀಟ್, ಇನ್ನ 5 ಫೀಟ್ ಇದ್ರು ಹಾರ್ತಾನಂದ. ಅವ ಕಳ್ಳ ಅಂದ, ಹಾ ಅದನ್ನ ಮಾಡಬೇಕಾಗಿತ್ತು ನಾ ಹೇಳುದು. ಈಗ ಒಂದ್ ಕೆಲಸ ಮಾಡಂದೇವ, ಸರ್ಕಸ್ ಮಾಡವ, ಬಡ ಬಡ ಓಡ್ ಹೋಗಿ ನನ್ ಟೆಂಟಿಗೆ ಹೋಗು, ಅವ್ ಡ್ರಮ್ ಸೆಟ್ ತೊಂಬ ಅಂದ. ಡ್ರಮ್ ಸೆಟ್ ತೊಂಬ, 100 ಮಂದಿ ಕೂಡ್ಸಂದ. ಅವ ಅಂದ, ಕಳ್ಳ ಎದಕ್ ಬಂದೀವಿ ನಾವ್ ಅಂದ. ಅಲ್ಲ, ನಾ ಎದಕ್ಕರ ಬರ್ಲಿ ಪ್ರಶ್ನೆ ಇಲ್ಲ, ನಾ ಹಾರ್ಬೇಕಂದ್ರ ಮಂದಿ ಬೇಕು, ಡ್ರಮ್ ಬಡಿಯವ್ರು ಬೇಕು. ಏನ್ ಕಳ್ತನ ಮಾಡ್ಲಿಕ್ಕ, ಪಾಪ ಮಾಡ್ಲಿಕ್ಕೆ ಸರ್ಕಸ್ ಬೇಕಾಗೈತಿ, ಪುಣ್ಯ ಮಾಡ್ಲಿಕ್ಕೆ ಸರ್ವಿಸ್ ಬೇಕಷ್ಟೇ. ಒಳಗ ಪ್ರೀತಿ ಇರ್ಬೇಕು, ಹೊರಗೆ ಸರ್ವಿಸ್ ಇರ್ಬೇಕಷ್ಟೇ, ಮನುಷ್ಯ ದೊಡ್ಡವಾಗ್ತಾನಷ್ಟೇ.